Hello friends, welcome back my YouTube channel. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಸೈಡ್ ಡಿಶ್ ರೆಸಿಪಿ, ಇದು tomato kurma. ಮಾಡೋದು ತುಂಬ ಈಸಿ ಇದು. ಇದು ಹೇಗೆ ಮಾಡೋದು, ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಮೊದಲು ನಾನೊಂದು ಐದು ಟೊಮೆಟೊ ತೊಗೊಂಡಿದ್ದೀನಿ, ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಮೂರು ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಆ್ಯಂಡ್ ಒಂದು ಎಂಟು ಗೋಡಂಬಿ, ಸ್ವಲ್ಪ ತುಂಬ ಖಾರ ಇರೋದು ಒಂದು ಮೂರು ಹಸಿಮೆಣಸು ತೊಗೊಂಡಿದ್ದೀನಿ. ಯಾಕಂದರೆ ಖಾರದ ಪುಡಿನೂ ಹಾಕ್ತೀನಿ, ಹಾಗಾಗಿ ಮೂರೇ ತೊಗೊಂಡಿದ್ದೀನಿ. ಜೀರಿಗೆ, ಏಲಕ್ಕಿ ಆ್ಯಂಡು ಎರಡು ಟೇಬಲ್ ಸ್ಪೂನ್ ಧನಿಯಾ, ಎರಡು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಎರಡು ಟೇಬಲ್ ಸ್ಪೂನು ಗರಂ ಮಸಾಲ, ಒಂದು ಚಿಟಿಕೆ ಅರಿಶಿಣ. ಓಕೆನಾ? ಇವಾಗ ಹೇಗೆ ಮಾಡೋದು ನೋಡೋಣ. ಮೊದಲು ಒಂದು ಜಾರಿಗೆ ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ, ತುರಿದಿಟ್ಕೊಂಡಿದ್ದು ಕಾಯಿ ತುರಿ, ಅದನ್ನು ಹಾಕಿ ಅದಕ್ಕೆ ಗೋಡಂಬಿ ಗೋಡಂಬಿ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಹಸಿಮೆಣಸು ಹಸಿಮೆಣಸು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಬಹುದು, ನಾನು ಹಾಕ್ಕೊಂಡಿಲ್ಲ. ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ರುಬ್ಕೊಂಬರೋಣ, ನುಣ್ಣಗೆ ರುಬ್ಕೊಂಬರ್ಬೇಕಿದು ಪೇಸ್ಟ್ ಇದು. ಓಕೆನಾ? ಇವಾಗ ಒಂದು ಬಾಣಲೆಗೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಹಾಕೋಬಹುದು. ಸ್ವಲ್ಪ ಒಂದು ಜೀರಿಗೆ ಮತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದೊಂಚೂರು ಫ್ರೈ ಆದ ತಕ್ಷಣ ಅದಕ್ಕೆ ನಾನು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಫುಲ್ಲು ಗೋಲ್ಡನ್ ಕಲರ್ ಬರಬೇಕು, ಅಷ್ಟು ಫ್ರೈ ಮಾಡಬೇಕು. ಈ ಕೂರ್ಮಕ್ಕೆ ಬಂದುಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ನೀವು ಇನ್ನೊಂದು ಸ್ವಲ್ಪ ಹಾಕಬೇಕಾದ್ರೆ ಹಾಕ್ಕೋಬಹುದು. ಓಕೆ, ಫುಲ್ ಗೋಲ್ಡ್ ಕಲರ್ ಇವಾಗ ಬಂದಿದೆ. ಇದಕ್ಕಿವಾಗ ಟೊಮೆಟೊ ಹಾಕೋಣ. ಈರುಳ್ಳಿ ಟೊಮೆಟೊ ಒಟ್ಟಿಗೆ ಹಾಕಬೇಡಿ. ಈರುಳ್ಳಿ ಫ್ರೈ ಆಗಿ ಚೆನ್ನಾಗಿ ಗೋಲ್ಡ್ ಕಲರ್ ಬಂದ ಮೇಲೆ ಟೊಮೆಟೊ ಹಾಕಬೇಕು. ಇದಿವಾಗ ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ಟೊಮೆಟೊ ಈರುಳ್ಳಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ರುಚಿ ಇರುತ್ತೆ. ಓಕೆನಾ? ಇವಾಗ ಅರಿಶಿನ ಹಾಕಿದ್ರೆ ಸ್ವಲ್ಪ ಬೇಗ ಫ್ರೈ ಆಗಿಬಿಡತ್ತೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪೌಡ್ರು ಆ್ಯಂಡ್ ಅಚ್ಚ ಖಾರದ ಪುಡಿ, ಸೊ ಎರಡು ಟೇಬಲ್ ಸ್ಪೂನು ಗರಂ ಮಸಾಲ. ಓಕೆನಾ? ಇಷ್ಟು ಹಾಕ್ಕೊಂಡು ಇವಾಗ ಅದ್ರ ಜೊತೆನೇ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದ್ರದ್ದು ಆ ಘಮ ಎಲ್ಲ ಹೋಗೋ ಹಾಗೆ, ಮಸಾಲದ್ದೆಲ್ಲ ಹೋಗಬೇಕದು ಸ್ಮೆಲ್ಲು. ಇವಾಗ ಅದ್ರ ಜೊತೆ ಚೆನ್ನಾಗಿ ಸೇರಿಕೊಂಡಿದೆ. ಇವಾಗ ನಾವು ರುಬ್ಕೊಂಬಂದಿದ್ದ ಪೇಸ್ಟನ್ನು ಅದರೊಳಗೆ ಹಾಕೋಣ.
ಪೂರ್ತಿ ಹಾಕಿ ಸ್ವಲ್ಪ ಅದನ್ನು ತೊಳೆದು ಸ್ವಲ್ಪ ನಾನು ಹಾಕ್ಕೊತೀನಿ. ನಿಮಗೆ ನೀರು ಬೇಕಾಗಿಲ್ಲ ಅಂತ ಅಂದರೆ ಹಾಕ್ಕೊಂಡೇ ಇರ್ಬೋದು, ನಾನು ಹಾಕ್ಕೊತಿದ್ದೀನಿ. ಇವಾಗ ಅದ್ರ ಜೊತೆ ಚೆನ್ನಾಗಿ ಸೇರ್ಕೊಳ್ಳೋ ಹಾಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಸುಪ್ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ದೋಸೆ, ಚಪಾತಿ, ರೊಟ್ಟಿಗೆ ಎಲ್ಲ ಹಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ನೀವು ಅನ್ನಕ್ಕೆ ಸಮೇತ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇದಕ್ಕಿವಾಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಓಕೆನಾ? ನೀವು ಒಂದು ಫಸ್ಟು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಟೇಸ್ಟ್ ನೋಡಿ ಆಮೇಲೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಡಿ. ಮೊದಲೇ ಹಾಕ್ಕೊಂಬಿಟ್ರೆ ಜಾಸ್ತಿ ಆಗಿಬಿಡತ್ತೆ, ಓಕೆನಾ? ಇವಾಗ ಅದ್ರ ಜೊತೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಫೈನಲ್ ಟಚ್ ಬಂದುಬಿಟ್ಟು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ನಿಮಗೆ ಕಸೂರಿ ಮೇಥಿ ಚೆನ್ನಾಗಿ ಘಮನೂ ಇರುತ್ತೆ, ರುಚಿನೂ ಚೆನ್ನಾಗಿರತ್ತೆ. ಇದು ನಿಮಗೆ ಆಪ್ಷನಲ್, ಹಾಕೋಬಹುದು, ಹಾಕ್ಕೊಂಡೇನೂ ಇರಬಹುದು. ನಾನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್, ಸಿಂಪಲಾಗಿದ್ದರೂ ಚೆನ್ನಾಗಿ ರುಚಿಯಾಗಿರುತ್ತೆ. ಚಪಾತಿಗಂತೂ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇನ್ನೂ ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತು ರೊಟ್ಟಿಗೆ ನಾನು ನೋಡ್ತಾ ಇದ್ದೀನಿ. Thank you friends.